ಪ್ರವಾದಿ ಮೊಹಮ್ಮದ್ ಪೈಗಂಬರರ 1500ನೇ ಜನ್ಮ ಜಯಂತಿ ಹಾಗೂ ಈದ್ ಮಿಲಾದ್ ಸಂಭ್ರಮಾಚರಣೆ ಅಂಗವಾಗಿ Chikkamagaluru ನಗರದ ಉಪ್ಪಳ್ಳಿಯ ಶಾದುಲಿ ಜುಮಾ ಮಸೀದಿ ಆವರಣದಲ್ಲಿ ಸರ್ವಧರ್ಮೀಯರ ಸೌಹಾರ್ದ ಚಹಾ ಕೂಟವನ್ನ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಹಿಂದೂ ಮುಸ್ಲಿಂ ಧರ್ಮದ ಎಲ್ಲಾ ಸ್ಥಳೀಯ ಮುಖಂಡರುಗಳು ಭಾಗವಹಿಸಿ ಸರ್ವಧರ್ಮೀಯರ ಸೌಹಾರ್ದ ಚಹಾ ಕೂಟವನ್ನ ಯಶಸ್ವಿಗೊಳಿಸಿದರು.
ಹಿರಿಯರು, ಎಲ್ಲ ಗೌರವಾನ್ವಿತ ಗುರುಗಳು ಎಲ್ಲರೂ ಕೂಡ ನಾವು ಭಾಗವಹಿಸಿದ್ವಿ. ಈ ಸಂದರ್ಭದಲ್ಲಿ ನಾನು ನಮ್ಮ ಗುರುಗಳಾದ ನಾ ಶಾಲೆ ಮಾಡಬೇಕಾದ್ರೆ ನನಗೆ ಆಶೀರ್ವಾದ ಮಾಡಿದ್ರು. ಅವರಿಗೂ ಕೂಡ ಒಂದು ಗೌರವವನ್ನು ಸೂಚಿಸಲು ತಾವೆಲ್ಲರೂ ಕೂಡ ಒಂದು ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಚಿರಋಣಿಯಾಗಿರುತ್ತೇನೆ ಸರ್. ದಯವಿಟ್ಟು
ಸುವರ್ಣಾಕ್ಷರದಲ್ಲಿ ಬರೆದಿಡುವಂಥ ಒಂದು ಸಂದರ್ಭ ಬಂದಿದೆ. ಏನಪ್ಪಾ ಅಂದ್ರೆ, ರಾಘವೇಂದ್ರ ಸ್ವಾಮಿಗಳು ಜೈನ ಧರ್ಮದ ಬೌದ್ಧ ಬಸವಣ್ಣನವರು ಇವರೆಲ್ಲ ಇತಿಹಾಸದ ಪುಟದಲ್ಲಿ ಸುವರ್ಣಾಕ್ಷರದಲ್ಲಿ ಬಂದುವಂಥವರು. ಅದು ಎಷ್ಟೋ ಶತಮಾನಗಳಿಂದ ಈವರೆಗೂ ಅವರ ಹೆಸರು ಉಳಿಬೇಕಾದರೆ ಅವರಲ್ಲಿ ಒಂದು ಚೇತನವಾದ ಒಂದು ಶಕ್ತಿ ಇದೆ ಅನ್ನೋದೇ ಅದೊಂದು ಸಂಕೇತ. ಅದರಿಂದ ಮುಂದೆಯೂ ಕೂಡ ಎಲ್ಲ ಜನಾಂಗದವರು, ಎಲ್ಲ ಧರ್ಮದವರು ಒಕ್ಕೂಟದಿಂದ ನಡಿಬೇಕು ಅನ್ನೋದೇ ನಮ್ಮ ಅನಿಸಿಕೆ.
ಶಾದುಲಿ ಮಸ್ಜಿದ್ ಉಪ್ಪಳ್ಳಿ Chikkamagaluru ಇದರ ವತಿಯಿಂದ 1500ನೇ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಜನ್ಮದಿನಾಚರಣೆಯ ಪ್ರಯುಕ್ತ ಹಮ್ಮಿಕೊಂಡಂತಹ ಸುಮಾರು 50 ಕಾರ್ಯಕ್ರಮಗಳ ಪೈಕಿ ಅತ್ಯಂತ ಪ್ರಮುಖವಾದ ಸೌಹಾರ್ದ ಟೀ ಕೂಟ ಆ ಪ್ರೋಗ್ರಾಂನಲ್ಲಿ ನಾವು ಒಂದುಗೂಡಿದ್ದೇವೆ. ಅನೇಕ ಹಿಂದೂ ಸಹೋದರರು, ಇತರ ಧರ್ಮದ ಸಹೋದರರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಬಹಳ ಸಂತೋಷ. ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಈ ಜಗತ್ತಿನಲ್ಲಿ ಸಾರಿದಂತಹ ಮಾನವೀಯತೆ, ಅದೇ ರೀತಿ ಕಾರುಣ್ಯ, ಪರಸ್ಪರ ಸ್ನೇಹ, ಇವುಗಳನ್ನೆಲ್ಲ ಜಾತಿ ಧರ್ಮದ ತಡೆಬೇಳೆಗಳನ್ನು ಭೇದಿಸಿ ಪರಸ್ಪರ ಹಂಚಿಕೊಳ್ಳುವಂತಹ ಕಲುಷಿತಗೊಂಡಂತಹ ವಾತಾವರಣದಲ್ಲಿ ಎಲ್ಲರೂ ಕೂಡ ಬಹಳ ಪ್ರೀತಿಯಿಂದ ಸ್ನೇಹದಿಂದ ಸಹೋದರರಾಗಿ ಬಾಳ್ಬೇಕು ಎಂಬ ಒಂದು ಆಶಯವನ್ನು ಇಟ್ಟುಕೊಂಡು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಈ ಊರಿನ ಎಲ್ಲ ಜಾತಿ ಧರ್ಮದ ಜನರು ನಮ್ಮ ಕರೆಗೆ ಹೋಗೊಟ್ಟು ಬಂದಿದ್ದಾರೆ. ಎಲ್ಲರಿಗೂ ಶುಭಾಶಯಗಳನ್ನು, ಧನ್ಯವಾದಗಳನ್ನು, ಸಂತೋಷಗಳನ್ನು ಅರ್ಪಿಸ್ತಾ ಇದ್ದೇನೆ. ಬಹಳ ಸಂತೋಷ.
ಇಡೀ ವಿಶ್ವ ಗುರು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜನ್ಮದಿನದಲ್ಲಿ ಏನು ಸೌಹಾರ್ದದ ಬಗ್ಗೆ ಇವತ್ತು ಏನು ಮಾಡಿದ್ದೀರಾ, ಇದನ್ನು ತುಂಬಾ ಇವತ್ತಿನ ಕಾಲದಲ್ಲಿ, ಇವತ್ತಿನ ಕಾಲಘಟ್ಟದಲ್ಲಿ ಬಹಳ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ಒಂದು ಅವಶ್ಯಕತೆ ಇರ್ತಕ್ಕಂಥದ್ದು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂದ್ರೆ ಇವತ್ತು ಪರಿಸ್ಥಿತಿ ಈ ದೇಶದಲ್ಲಿ ಯಾವ ತರ ಆಗಿದೆ ಅಂದ್ರೆ, ಒಬ್ಬರು ಇನ್ನೊಬ್ಬರನ್ನ ಸಂಶಯಾಸ್ಪದವಾಗಿ ನೋಡ್ತಕ್ಕಂಥ ಒಂದು ವಾತಾವರಣ ಇವತ್ತು ನಮ್ಮಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಹಿಂದೆ ಇರಲಿಲ್ಲ. ನಾನು 50-60ನೇ ವರ್ಷದ ಹಿಂದೆ ಎಲ್ಲರೂ ಒಟ್ಟಿಗೆ ನಾವು ಗಣಪತಿ ಹಬ್ಬ ಆಚರಿಸ್ತಾ ಇದ್ದು, ಒಟ್ಟಿಗೆ ಈದ್ ಮಿಲಾದ್ ಆಚರಿಸ್ತಾ ಇದ್ದು, ಒಟ್ಟಿಗೆ ಕ್ರಿಸ್ಮಸ್ ಆಚರಿಸ್ತಾ ಇದ್ದು. ಇವತ್ತು ಆ ವಾತಾವರಣಕ್ಕೆ ಹೋಗ್ಲಿಕ್ಕೆ ಭಯ ಆಗ್ತಕ್ಕಂಥ ಪರಿಸ್ಥಿತಿಯನ್ನ ಏನು ಮಾಡಿದೆ ಅದನ್ನ ಹೋಗ್ಲಾಡಿಸ್ಬೇಕಾಗತ್ತೆ. ಆದಂತ ಅವಶ್ಯಕತೆ ಇವತ್ತಿದೆ.
ಸಂವಿಧಾನ ಅಡಕ ಆಗಿದೆ. ಇಲ್ಲಿ ಎಲ್ಲ ಸರ್ವ ಧರ್ಮದವರು ಕೂಡ, ಇದು ಭಾರತ ದೇಶ ಜಾತ್ಯತೀತ ರಾಷ್ಟ್ರ, ಸೆಕ್ಯುಲರ್ ಕಂಟ್ರಿ ಇನ್ ಇಂಡಿಯಾ. ಹಾಗಾಗಿ ನಾವೆಲ್ಲ ಯಾವುದೇ ಧರ್ಮದವರು ಇರಲಿ, ಅಲ್ಪಸಂಖ್ಯಾತ ಬಾಂಧವರು ಇರಲಿ, ಕ್ರಿಶ್ಚಿಯನ್ ಧರ್ಮದವರು ಇರಲಿ, ಹಿಂದೂ ಧರ್ಮದವರು ಇರಲಿ, ಜೈನ ಧರ್ಮದವರು ಇರಲಿ, ಬೌದ್ಧರು ಇರಲಿ, ಮತ್ತೆ ಮಹಾವೀರರು ಇರಲಿ, ಎಲ್ಲರೂ ಕೂಡ ನಾವು ಅಣ್ಣ ತಮ್ಮಂದಿರು. ಹಾಗಾಗಿ ಈ ದೇಶವನ್ನ ಶಾಂತಿಯನ್ನ ತಗೊಂಡೋಗಂತ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡಬೇಕು. ಅಲ್ಪಸಂಖ್ಯಾತ ಬಾಂಧವರು ಮತ್ತು ದಲಿತರಿಗೆ ಒಂದು ಅವಿನಾಭಾವ ಸಂಬಂಧ ಇದೆ. ಯಾರು ಕೂಡ ಬಿಟ್ಟು ಯಾರು ಬದುಕೋ ಸ್ಥಿತಿಲಿ ಇಲ್ಲ. ನಾವೆಲ್ಲರೂ ಕೂಡ ಸೌಹಾರ್ದಯುತವಾಗಿ ಯಾವುದೇ ಧರ್ಮದ ಯಾರು ಕೂಡ ಹೆಚ್ಚು ಕಡಿಮೆ ಭಾವನೆ ಇರಬಾರದು. ಯಾಕಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅಂತ ಹೇಳಿ ಸಂವಿಧಾನದಲ್ಲಿ ಅಡಕ ಮಾಡಿರೋದ್ರಿಂದ ನಾವೆಲ್ಲರೂ ಕೂಡ ಗೌರವಯುತವಾಗಿ ಬದುಕಬೇಕು, ಈ ಸಮಾಜ ಮುಂದೆ ಬರಬೇಕು, ಈ ದೇಶ ಮುಂದೆ ಬರಬೇಕು.
ಅಭಿನಂದನೆ ಸಲ್ಲಿಸಿ, ಇವತ್ತು ಧರ್ಮಗುರುಗಳು ಶಾಂತಿಯನ್ನ ಬೋಧಿಸಿದ್ದಾರೆ. ಎಲ್ಲ ಧರ್ಮಗಳು ಶಾಂತಿಯನ್ನೇ ಬೋಧಿಸೋದು, ಎಲ್ಲರೂ ಕೂಡ ಒಳ್ಳೇದಾಗಿ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗಿ ಅನ್ನೋದು ನಮ್ಮ ಇಡೀ ಸಮುದಾಯದಲ್ಲಿ ಇರ್ತಕ್ಕಂಥದ್ದು. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅನ್ನೋ ಒಂದು ಸಂದೇಶ ಏನಿದೆ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ನಡೀತಾ ಇದೀವಿ. ಮೊದಲು ಉಪ್ಪಳ್ಳಿ ಯಾವ ರೀತಿ ಇತ್ತು ಅಂತಂದ್ರೆ, ನಾವು ಒಂದು ಮನೆ ಒಂದು ಊರು, ಒಂದು ಊರು ಒಂದೇ ಮನೆ, ನಾವೆಲ್ಲರೂ ಎಲ್ಲ ಮನೇಲಿ ಹೋಗ್ತಿದ್ವಿ, ಎಲ್ಲರೂ ಎಲ್ಲ ನಮ್ಮ ಆ ರೀತಿ ಸಂಬಂಧ ಇತ್ತು. ಈಗ ಜನಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ವಿಂಗಡಣೆ ಆಗಿದೆ ಬಿಟ್ರೆ ನಾವೆಲ್ಲರೂ ಎಲ್ಲ ಭಾವನೆನೂ ಕೂಡ ಅದೇ ರೀತಿ ಇದೆ.
ಇವತ್ತು ಆಡಿಕೆ ಆಗ್ತಾ ಇದೆ. ವಾಡಿಕೆಗೆ ಬಂದಾಗ ಮಾತ್ರ ಉತ್ತಮರಲ್ಲಿ ಉತ್ತಮರಾಗ್ತಾರೆ. ಮಾಡೋದೆಲ್ಲ ಆಡೋದೆಲ್ಲ ಏನೇನು ಮನೆ ಮುಂದೆ ಬೃಂದಾವನ ಅಂದಂಗೆ ನಾವು ಆಡುವುದು ಮಾಡುವುದು ಹೇಗೆ ಅದನ್ನ ಜೀವನದಲ್ಲಿ ಅಳವಡಿಸ್ಕೊಬೇಕು. ಅವಾಗ ಮಾತ್ರ ಅದು ಸಾರ್ಥಕತೆ. ಬೈಬಲ್ ಇರ್ಬೋದು, ಗ್ರಂಥ ಇರ್ಬೋದು, ಕುರಾನ್ ಇರ್ಬೋದು, ರಾಮಾಯಣ ಇರ್ಬೋದು, ಎಲ್ಲದರಲ್ಲೂ ಸೌಹಾರ್ದತೆಯಿಂದ, ಶಾಂತಿಯುತೆಯಿಂದ, ಸಹಬಾಳ್ವೆಯಿಂದ, ಒಮ್ಮತದಿಂದ, ಒಗ್ಗೂಟದಿಂದ ಎಲ್ಲ ಕಳಂಕವನ್ನ ತೊಳೆದು ಎಲ್ಲರೂ ಸಮನ್ವಯವಾಗಿರಿ ಅಂತಾನೆ ಪ್ರತಿಯೊಬ್ಬರನ್ನು ಬರೆದು ಬಿಟ್ಟು ಹೋಗಿರೋದು. ಆದ್ರೆ ಇವತ್ತು ನಾವು ಮಾಡ್ತಾ ಇರೋದು ಏನಂದ್ರೆ, ತೋರಕ್ಕೊಂದಲ್ಲು ತಿನ್ನಕ್ಕೊಂದಲ್ಲು, ನಗಕ್ಕೊಂದು ಮುಖ ಅಳಕ್ಕೊಂದು ಮುಖ, ಎಲ್ಲ ಎರಡೆರಡು ಎರಡೆರಡು ಆಗಿದೆ. ಇದು ಮುಗಿಬೇಕು. ಈ ಉಪ್ಪಳ್ಳಿನಲ್ಲಿ ನಾನು ನನ್ನ 4ನೇ ತಲೆಮಾರು ಇಲ್ಲೇ ಹುಟ್ಟು ಬೆಳೆದು ಗ್ರಾಮದಿಂದ ಇವತ್ತು ನಗರ ಆದ್ರೂ ಕೂಡ ಉಪ್ಪಳ್ಳಿಯಲ್ಲಿ ಸಹಾನುಮತದಿಂದ ಸಹಬಾಳ್ವೆಯಿಂದ ಇದೀವಿ. ಆದ್ರೆ ಎಲ್ಲೋ ಒಂದು ಹಣ್ಣು ಕೆಟ್ಟಾಗ ಇಡೀ ಪುಟ್ಟಿ ಹಣ್ಣು ಕೆಡುತ್ತೆ ಅಂದಾಗ ಯಾರೋ ಒಬ್ರು ಮಾಡುವ ಕಿಡಿಗೇಡಿ ಕೆಲಸಕ್ಕೆ ಇಡೀ ಸಮುದಾಯವನ್ನ ನಾವು ಕೆಂಗಣ್ಣಿನಿಂದ ನೋಡ್ಬೇಕಾಗುತ್ತೆ. ದಯವಿಟ್ಟು ಇಲ್ಲಿ ತನಕ ಅದು ಆಗಿಲ್ಲ, ಮುಂದೆನೂ ಕೂಡ ಆಗೋದು ಬೇಡ.
ಇವತ್ತು
ಇವತ್ತು ಏನು ಶಾದುಲಿ ಮಸೀದಿ ವಠಾರದಲ್ಲಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ 1500 ವರ್ಷದ ಪ್ರಯುಕ್ತ ಇಡೀ ದೇಶಾದ್ಯಂತ ನಮ್ಮ ಇಡೀ ವರ್ಲ್ಡ್ ಅಲ್ಲಿ ಈದ್ ಮಿಲಾದ್ ನಬಿ ಅದ್ದೂರಿಯಾಗಿ ನಡೀತಾ ಇದೆ. ಆ ಅದ್ದೂರಿ ಪ್ರಯುಕ್ತ ಶಾದುಲಿ ಮಸೀದಿ ವಠಾರದಲ್ಲಿ ಎಲ್ಲಾ ಸಮಿತಿಯವರು, ಮಸೀದಿ ಆಡಳಿತ ಸಮಿತಿ ಮತ್ತು ಮೇಲಾ ಸಮಿತಿ, ಇತರ ಸಮಿತಿ, ಎಲ್ಲ ಸಬ್ ಸಮಿತಿ ಏನಿದೆ ಎಲ್ಲ ಸಮಿತಿಯವರು ಸೇರಿ 21 ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಇವತ್ತು ಏನ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು ಅಂತ ಹೇಳಿದ್ರೆ, ಸೌಹಾರ್ದ ಕೂಟವಾಗಿ ಚಾ ಅಲ್ಲಿ ಒಂದು ಚರ್ಚೆ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನ ಮಾಡಿದ್ರು. ಯಾಕಂತ ಹೇಳಿದ್ರೆ ಇದು ಸಂತೋಷದ ವಿಚಾರ. ಏನಂತ ಹೇಳಿದ್ರೆ ಈಗ ದೇಶದಲ್ಲಿ ನಡೀತಿರುವಂತ ವಿಚಾರದಲ್ಲಿ ಯಾವ್ದೋ ಒಂದು 100ರಲ್ಲಿ 1% ಕೂಡ ಇಲ್ಲ. ಎಲ್ಲ ಧರ್ಮದಲ್ಲೂ ಕೂಡ ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನೋ ಒಂಥರ ವಿಚಾರ ಮಾತಾಡೋದು, ಧರ್ಮದ ವಿಚಾರದಲ್ಲಿ ತಂದಿಡುವಂತ ವಿಚಾರದಲ್ಲಿ ನಡೀತಿರುವಂತ ಸಮಯದಲ್ಲಿ ಇಡೀ ನಮ್ಮ ದೇಶಾದ್ಯಂತ ವಿಶೇಷವಾಗಿ ಇವತ್ತು ಹುಬ್ಬಳ್ಳಿಯಲ್ಲಿ ಸೌಹಾರ್ದ ಒಂದು ಕೂಟವನ್ನ ಇಡೀ ಎಲ್ಲ ಧರ್ಮದವರನ್ನ ಕರೆದು ಒಂದು ವ್ಯವಸ್ಥೆಯನ್ನ ಮಾಡಿದ್ರು. ಒಂದು ಟೀ ಕುಡಿತಾ ಈ ಮಸೀದಿಯ ಧರ್ಮಗುರುಗಳಾದಂತಹ ಮಾಚಾರ್ ಸೈದಿ ಉಸ್ತಾದ್ ಅವರು ಉತ್ತಮ ರೀತಿಯಲ್ಲಿ ಒಂದು 5 ನಿಮಿಷದಲ್ಲಿ ಬೇಕಾದಂತ ವಿಚಾರವನ್ನ ಕೊಟ್ರು. ಅದೇ ರೀತಿ ನಮ್ಮ ಹಿಂದೂ ಧರ್ಮದವರು ಕೂಡ ನಮ್ಮ ಜಾನರಶ್ಮಿ ಶಾಲೆಯ ಪ್ರಿನ್ಸಿಪಾಲ್ ಕೂಡ ಉತ್ತಮವಾಗಿ ಒಂದು ನಂದಕುಮಾರ್ ಅವರು ಮಾತಾಡಿದ್ರು. ಅದೇ ರೀತಿ ಹಿರಿಯರಾದಂತಹ ನಮ್ಮ ಆಲಪಳ್ಳಿ ನಂಜುಂಡಪ್ಪ ಸರ್ ಅವರು ಉತ್ತಮ, ಅವರು ಕೂಡ ಸುಮಾರು ಬಹುಶಃ ಅವರಿಗೆ 85 89 ವರ್ಷ ಪ್ಲಸ್ ಆಗಿದೆ. ಅದು ಹುಬ್ಬಳ್ಳಿಯಲ್ಲೇ ಹುಟ್ಟಿ ಹುಬ್ಬಳ್ಳಿಯಲ್ಲಿ ಬೆಳೆದಿರುವಂತ ವ್ಯಕ್ತಿ ಆಗಿದ್ರು ಕೂಡ ಅವ್ರು ಇವತ್ತು ಮಾತಾಡುವಂತ ಒಂದು ಸಮಯದಲ್ಲಿ ಒಂದು ಮಾತನ್ನ ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಇದುವರೆಗೂ ನಾವು ಹಿಂದೂ, ಮುಸಲ್ಮಾನ್, ಕ್ರಿಶ್ಚಿಯನ್, ಬುದ್ಧ ಏನಿದೀವಿ, ಈ ಹುಬ್ಬಳ್ಳಿಯಲ್ಲಿ ಶಾಂತಿಯುತವಾಗಿ ಎಲ್ಲಾ ರೀತಿಯ ಕಾರ್ಯಕ್ರಮ ನಡೆಯುತ್ತೆ. ವಿಶೇಷ ಏನಂತ ಹೇಳಿದ್ರೆ, ಈ ಮಸೀದಿ ಮುಂಭಾಗದಲ್ಲಿ ಒಂದು ದೇವಸ್ಥಾನ ಇದೆ, ಈಶ್ವರ ದೇವಸ್ಥಾನ ಅಂತ ಇದೆ. ಅಲ್ಲಿ ಪ್ರತಿ ವರ್ಷನೂ ಕೂಡ ಗಣಪತಿ ಇವತ್ತು ಈಗ ತಾನೇ ಮಾತಾಡಿದ್ರು ಸಮಿತಿ ಅಧ್ಯಕ್ಷ ಸುದೀಪ್ ಅವರು. ಆ ಗಣಪತಿ ಕೂಡ ಇಲ್ಲಿ ಮಸೀದಿ ಮುಂಭಾಗದಲ್ಲಿ ದೇವಸ್ಥಾನದಲ್ಲಿ ಕೂರಿಸ್ತಾರೆ. ನಮ್ ಕಾರ್ಯಕ್ರಮ ನಡೀತಾ ಇರುತ್ತೆ, ಅವ್ರ ಕಾರ್ಯಕ್ರಮ ಕೂಡ ನಡೀತಾ ಇರುತ್ತೆ. ಯಾವುದೇ ರೀತಿಯ ಧಕ್ಕೆ ಆಗದಲ್ಲೇ, ಯಾವುದೇ ಧರ್ಮಕ್ಕೆ ಚುಕ್ಕಿ ಆಗ ಕಪ್ಪು ಚುಕ್ಕಿ ಬರದಲ್ಲೇ ಎರಡೂ ಧರ್ಮದವರು ಕೂಡ ಉತ್ತಮ ರೀತಿಯಲ್ಲಿ ಈ ಒಂದು ಹುಬ್ಬಳ್ಳಿ ವಾರ್ಡ್ನಲ್ಲಿ ಉತ್ತಮ ರೀತಿಯಲ್ಲಿ ನಡ್ಕೊಂಡು ಹೋಗಿದೆ. ವಿಶೇಷವಾಗಿ ನನ್ನ ಒಂದು ನಾನು ನಗರಸಭಾ ಸದಸ್ಯನಾಗಿ ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ಈ ಆಡಳಿತ ಸಮಿತಿಗೆ ಏನು ನಮ್ಮ ಶಾದಲಿ ಮಸೀದಿ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಸದಸ್ಯರು, ಇದಕ್ಕೆ ಸಂಬಂಧಪಟ್ಟ ಇವತ್ತು ಯಾರ್ಯಾರು ಎಲ್ಲ ವರ್ಕ್ ಮಾಡಿದ್ದಾರೆ, SSF ಆಗಿರ್ಬೋದು, SVS ಆಗಿರ್ಬೋದು, ದಫ್ ಸಮಿತಿ ಆಗಿರ್ಬೋದು, ಮೀಲಾ ಸಮಿತಿ ಆಗಿರ್ಬೋದು, KMG ಆಗಿರ್ಬೋದು, ಈ ತರ ಸಬ್ ಸಮಿತಿ ತುಂಬಾ ಇದೆ. ಅವ್ರಿಗೆಲ್ಲರಿಗೂ ಧನ್ಯವಾದ ಹೇಳ್ತಾ ನಾವು ವಿಶೇಷವಾಗಿ ಇಲ್ಲಿ ಭಾಗವಹಿಸಿದ ಎಲ್ಲರಿಗೂ ಧನ್ಯವಾದ ಹೇಳ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Isiri Today, voice of democracy.